Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಾವತ್ತೂ ಒಬ್ಬ ವ್ಯಕ್ತಿಯಾಗಿ ಜೀವಿಸುವುದಕ್ಕಿಂತ ವ್ಯಕ್ತಿತ್ವವಾಗಿ ಬದುಕುವುದು ಒಳ್ಳೆಯದು. ವ್ಯಕ್ತಿಗೆ ಮರಣವಿದೆ, ಆದರೆ ವ್ಯಕ್ತಿತ್ವಕ್ಕೆ ಮರಣವೇ ಇಲ್ಲ. ಕೆಲವರು ನಮ್ಮ ಮಧ್ಯದಲ್ಲಿ ಇಲ್ಲ, ಆದರೆ ಅವರ ವ್ಯಕ್ತಿತ್ವ ಇಂದಿಗೂ ನಮ್ಮನ್ನು ಪ್ರಭಾವಿಸುತ್ತದೆ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಗರುಡನ ಜನನದ ಬಗ್ಗೆ ತಿಳ್ಕೊಳ್ಳೋಣ. ಸತ್ವಯುಗದ ಪ್ರಾರಂಭದಲ್ಲಿ ಪ್ರಜಾಪತಿ ದಕ್ಷನಿಗೆ ಕದ್ರು ಮತ್ತು ವಿನುತ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರಿಬ್ಬರನ್ನು ಮಹಾತಪಸ್ವಿಗಳಾದ ಕಶ್ಯಪ ಮುನಿಗಳಿಗೆ ಕೊಟ್ಟು ಮದುವೆ ಮಾಡಲಾಯಿತು. ತಮ್ಮ ಹೆಂಡತಿಯರ ಸೇವೆಯನ್ನು ಮೆಚ್ಚಿದ ಕಶ್ಯಪರು ಅವರಿಬ್ಬರಿಗೆ ವರಗಳನ್ನು ಬೇಡಲು ಹೇಳಿದರು. ಕದ್ರು ತನಗೆ 1000 ಶಕ್ತಿಶಾಲಿ ನಾಗಗಳು ಹುಟ್ಟಬೇಕೆಂದು ವರ ಬೇಡುತ್ತಾಳೆ. ಕದ್ರುವಿನ ಆ ನಾಗಸಂತತಿಯು ಪರಾಕ್ರಮವನ್ನು ಮೀರಿಸುವ ಇಬ್ಬರಿಗೆ ತಾಯಿಯಾಗುವ ವರವನ್ನು ಬೇಡುತ್ತಾಳೆ. ಕದ್ರುವಿನ ಸಹೋದರಿ ವಿನುತ ತಥಾಸ್ತು ಎಂದು ಅವರಿಬ್ಬರಿಗೂ ವರಗಳನ್ನು ನೀಡಿ ಕಶ್ಯಪರು ತಪಸ್ಸಿಗಾಗಿ ಅರಣ್ಯಕ್ಕೆ ಹೋದರು. ಕಶ್ಯಪರ ವರದಂತೆ ಬಹಳ ಸಮಯದ ಅನಂತರ ಕದ್ರು 1000 ಮೊಟ್ಟೆಗಳಿಗೆ ಜನನ ನೀಡಿದಳು ಮತ್ತು ವಿನುತ 2 ಮೊಟ್ಟೆಗಳಿಗೆ ಜನನ ನೀಡಿದಳು. ಅವರ ಸೇವಕಿಯರು ಅವುಗಳನ್ನು ಪ್ರತ್ಯೇಕವಾಗಿ ಬೆಚ್ಚಗಿನ ಪಾತ್ರೆಗಳಲ್ಲಿ ಇಟ್ಟರು. ಈ ರೀತಿ 500 ವರ್ಷಗಳು ಕಳೆದವು. 500 ವರ್ಷಗಳ ಅನಂತರ ಕದ್ರುವಿನ ಪುತ್ರರು ಮೊಟ್ಟೆಗಳಿಂದ ಹೊರಬಂದರು. ಆದರೆ ವಿನತೆಯು ಮೊಟ್ಟೆಗಳು ಹಾಗೆಯೇ ಉಳಿದವು. ಹಾಗಾಗಿ ಅವಮಾನಿತಳಾದ ವಿನತೆಯು ಒಂದು ಮೊಟ್ಟೆಯನ್ನು ಒಡೆದು ಅದರಲ್ಲಿದ್ದ ತನ್ನ ಮಗುವನ್ನು ನೋಡಿದಳು. ಆ ಮಗುವಿನ ದೇಹದ ಮೇಲ್ಭಾಗ ಮಾತ್ರ ಬೆಳೆದದ್ದು, ಕೆಳಭಾಗ ಬೆಳೆದಿರಲಿಲ್ಲ. ಆದ್ದರಿಂದ ಕುಪಿತವಾದ ಮಗುವು ತನ್ನ ತಾಯಿಯನ್ನು ಶಪಿಸಿತು. ಓ ಮಾತೆ, ಕದ್ರುವಿನ ಮೇಲಿನ ಹೊಟ್ಟೆ ಕಿಚ್ಚಿನಿಂದ ಈ ಮೊಟ್ಟೆಯನ್ನು ಸಮಯಕ್ಕೆ ಮುಂಚೆಯೇ ಒಡೆದು ನನ್ನ ದೇಹವನ್ನು ಸಂಪೂರ್ಣವಾಗಿ ಬೆಳೆಯಲು ನೀನು ಬಿಡಲಿಲ್ಲ. ಆದ್ದರಿಂದ ನೀನು ಅದೇ ಕದ್ರುವಿನ ದಾಸಿಯಾಗಿ ಅವಳ ಸೇವೆಯನ್ನು ಮಾಡು. ನೀನು 500 ವರ್ಷಗಳವರೆಗೆ ತಾಳ್ಮೆಯಿಂದಿದ್ದು ಆ ಇನ್ನೊಂದು ಮೊಟ್ಟೆಯನ್ನು ಒಡೆಯದಿದ್ದರೆ ಅದರಿಂದ ಹುಟ್ಟುವ ಪುತ್ರನು ನಿನ್ನನ್ನು ಆ ದಾಸ್ಯದಿಂದ ಮುಕ್ತಗೊಳಿಸುತ್ತಾನೆ. ನಿನ್ನ ಪುತ್ರನು ಬಲಿಷ್ಠನಾಗಿರಬೇಕೆಂದು ನೀನು ಬಯಸುತ್ತಿದ್ದರೆ 500 ವರ್ಷಗಳವರೆಗೆ ಆ ಮೊಟ್ಟೆಯನ್ನು ಜೋಪಾನವಾಗಿ ನೋಡಿಕೋ. ಹೀಗೆ ತನ್ನ ತಾಯಿಯನ್ನು ಶಪಿಸಿ ಆಕಾಶಕ್ಕೆ ಹಾರಿದ ಮಗು ಅರುಣನು ಸೂರ್ಯನ ಸಾರಥಿಯಾದನು. 500 ವರ್ಷಗಳ ಅನಂತರ ವಿನತೆಯು ಎರಡನೇ ಮೊಟ್ಟೆಯನ್ನು ಗರುಡನು ಜನಿಸಿದನು. ಹುಟ್ಟಿದ ತಕ್ಷಣವೇ ಗರುಡನು ರೆಕ್ಕೆಗಳನ್ನು ಬೀಸುತ್ತಾ ಆಹಾರವನ್ನು ಅರಸುತ್ತಾ ಹೊರಟು ಹೋದನು. ಪಕ್ಷಿರಾಜನಾದ ಈ ಗರುಡನೇ ಮತ್ತೊಂದು ದಿನ ತಾಯಿಯನ್ನು ದಾಸ್ಯದಿಂದ ಬಿಡುಗಡೆ ಮಾಡುತ್ತಾನೆ. ನಾವೀಗ ಗರುಡನ ಜನನದ ಬಗ್ಗೆ ತಿಳ್ಕೊಂಡ್ವು. ನಾವು ಈಗ ದಿನ ಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 24/7/2024 ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ತದಿಗೆ, ಹಗಲು 10:29. ಇವತ್ತು ಸಂಕಷ್ಟಹರ ಚತುರ್ಥಿ. ನಕ್ಷತ್ರ ಶತಭಿಷ, ರಾತ್ರಿ 10 ಗಂಟೆ 8 ನಿಮಿಷ. ಮಳೆ ಪುಷ್ಯ ಎರಡನೇ ಪಾದ. ರಾಹುಕಾಲ 12:29ರಿಂದ 2 ಗಂಟೆ 5 ನಿಮಿಷ ತನಕ ಇದೆ. ಗುಳಿಕಾಲ 10:54ರಿಂದ 12:29 ತನಕ ಇದೆ. ಯಮಗಂಡ ಕಾಲ 7:44ರಿಂದ 9:19 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ಹೊಸ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.